ಎಷ್ಟು ಕ್ಷೇತ್ರ ಸರ್ ನೀವು ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ಪ್ರಾರಂಭಿಕ ಅಂತ ಹೇಳಿದ್ದೇನೆ ಇವತ್ತು ಈ ರಾಜ್ಯದಲ್ಲಿ ಕೆಟ್ಟ ಸರ್ಕಾರ ಭ್ರಷ್ಟ ಸರ್ಕಾರ ಇದೆ ಈ ಸರ್ಕಾರ ತೆಗೀಬೇಕು ಅಂತ ನಮ್ಮೆಲ್ಲರ ರೈತ ವಿರೋಧಿ ಸರ್ಕಾರ ಇದೆ ಇವತ್ತು ಮೊನ್ನೆ ದಿನ ಸಪ್ಲಿಮೆಂಟರಿ ಬಜೆಟ್ನಲ್ಲಿ ನಾನೊಂದು ಗಮನಿಸ್ತೇನೆ ಈ ಸರ್ಕಾರ ಜಾಹೀರಾತುಗಳನ್ನು ಕೊಡಲಿಕ್ಕೆ ಇನ್ನೂರು ಕೋಟಿ ಇವತ್ತು ಸಪ್ಲಿಮೆಂಟ್ರಿ ಬಜೆಟ್ನಲ್ಲಿ ಅನುದಾನ ಪಡೆಯತಕ್ಕಂಥ ಲೇಖಾನುದಾನ ಪಡೀತಾರೆ ಇನ್ನೂರು ಕೋಟಿ ರೂಪಾಯಿಗಳನ್ನು ನಮ್ಮ ರೈತರು ಇವತ್ತು ರಾಜ್ಯದಾದ್ಯಂತ ಬೆಳೆಯ ನಷ್ಟದಲ್ಲಿ ರಾಜ್ಯದಲ್ಲಿ ಸಂಕಷ್ಟದಲ್ಲಿದ್ದಾರೆ ರೈತರಿಗೆ ಬೆಳೆ ಪರಿಹಾರ ಅಂತೇಳಿ ಎರಡು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾರೆ ಆರುನೂರು ಇಪ್ಪತ್ತು ಕೋಟಿ ಇಡ್ತಾರೆ ಆ ಆರುನೂರ ಇಪ್ಪತ್ತು ಕೋಟಿನಲ್ಲಿ ಎಪ್ಪತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರ ದುಡ್ಡು ಇಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ ದುಡ್ಡು ಇಲ್ಲಿ ಜಾಹೀರಾತುಗಳಿಗೆ ಪ್ರತಿನಿತ್ಯ ಇವತ್ತು ನೋಡಿ ತೆಗೆದ್ರೆ ಅದಕ್ಕೆ ಒಂದು ಹೇಸಿಗೆ ಆಗ್ತದೆ ಆ ಚಿತ್ರಗಳನ್ನ ಹಾಕ್ಕೊಂಡು ಕಾಲಕ್ಕೆ ಬಣ್ಣ ಬಣ್ಣದ ಚಿತ್ರನ ಹಾಕೊಂಡು ಜನ ನೀರಿಗೆ ಆಹಾಕಾರ ಇವತ್ತು ಕುಡಿಯೋ ನೀರಿಗೆ ಆಹಾಕಾರ ಇದೆ ಜನಗಳಿಗೆ ಮೇವಿಲ್ಲ